असन्न वदनं धायै सर्व विघ्नोपशान्तये कुल ब्रह्म परब्रह्मा गुरु देवो महेश्वरः गुरु साक्षात् परब्रह्म तस्मै श्री नमः वं नमः शिवाय ॐ नमः शिवाय ॐ नमः शिवाय ओम दुं दुर्गाये नमः ओम दुं दुर्गाये नमः ओम दुं दुर्गाये नमः ओम शम शशीषराय नमः ओम नमः सूर्याय चंद्राय मंगलाय गुदायश्च भ्रुषि कृष्णबिष्च राहुभि केतुभि नमः ओम यमिनारायणाय नमः ಓಂ ಶ್ರೀ ಲಕ್ಷ್ಮೀ ಗವಿರಂಗನಾಥ ನಮ ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ ಈ ದಿನ ಶನಿ ಗೋಚಾರ ಫಲ ಶನಿ ಗೋಚಾರ ಫಲದಲ್ಲಿ ಈ ದಿನ ವಿಶೇಷವಾಗಿ ಹನ್ನೆರಡು ರಾಶಿಗಳ ಬಗ್ಗೆ ಗೋಚಾರ ಫಲನ ತಿಳಿಸಲಿಚ್ಛಿಸುತ್ತೇನೆ ಆದರೆ ಒಂದೊಂದು ರಾಶಿಗೂ ಒಂದೊಂದು ಫಲ ಇರೋದ್ರಿಂದ ಇದು ಎಲ್ಲಾರು ಮುಖ್ಯವಾಗಿ ತಿಳ್ಕೊಳ್ಬೇಕಾದಂತ ವಿಷಯ ವಿಶೇಷವಾಗಿ ಸಾಡೆ ಸಾತ್ ಇರೋರಿಗೆ ಇಂಪಾರ್ಟೆಂಟ್ ತಿಳ್ಕೊಳ್ಬೇಕಾದಂತ ವಿಷಯ ಈಗ ಯಾರ್ ಬಿಡ್ತಾ ಇದೆ ಈಗ ಯಾರು ಸ್ಟಾರ್ಟ್ ಆಗ್ತಾ ಇದೆ ಇವಾಗ ಯಾರ್ಗೆ ಚತುರ್ಥ ಶನಿ ಬರ್ತಾ ಇದೆ ಪಂಚಮ ಶನಿ ಬರ್ತಾ ಇದೆ ಈಗ ಯಾರ್ಗೆ ಪಂಚಮ ಚತುರ್ಥ ಸಾಡೇ ಸಾತ್ ಬೀಳ್ತಾ ಐತೆ ಅದ್ರ ಬಗ್ಗೆ ವಿವರಣೆ ನಡೀ ನೀಡಲಾಗುತ್ತದೆ ಇರೋದಕ್ಕಿಂತ ಮುಖ್ಯವಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ ಶೇರ್ ಕಾಮೆಂಟ್ಸ್ ಎಲ್ಲ ಮಾಡಿ ಎಲ್ಲರಿಗೂ ತಲುಪಿಸಿ ಇದೇ ನನ್ನ ಕೋರಿಕೆ ಶ್ರೀ ಶ್ರೀನು ನ್ಯಾಯಾಧೀಶನಾದ ಮತ್ತು ಶಿಕ್ಷಕ ಎಂದು ಕರೆಯಲ್ಪಡುವ ಶನಿಯು ತನ್ನ ಸ್ವಂತ ರಾಶಿಯಾದ ಕುಂಭದಲ್ಲಿ ವಿಸ್ತೃತ ಅವಧಿಯವರಿಗೆ ಉಪಸ್ಥಿತನಾಗಿರುತ್ತಾರೆ ಬನ್ನಿ ಈ ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತೈದರ ನಿಮ್ಮ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಮತ್ತು ಇದರ ಮತ್ತು ಇತರ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳೋಣ ಈಗ ಶನಿಯು ಕುಂಭರಾಶಿಯನ್ನು ತೊರೆದು ಗುರುವಿನ ಆಡಳಿತವಿರುವ ರಾಶಿಯನ್ನು ಪ್ರವೇಶಿಸಲು ತಯಾರಿ ನಡೆಸುತ್ತಿದೆ ಈ ಮಹತ್ವದ ಸಾಗಾಣಿಯು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆ ಏಳು ಶನಿಯು ರಾಶಿಗೆ ಸಂಚರಿಸುತ್ತಿದ್ದಂತೆ ಮಕರ ರಾಶಿಯವರಿಗೆ ಏಳುವರೆ ಶನಿಕಾಟ ಮುಕ್ತಾಯವಾಗುತ್ತದೆ ಮತ್ತು ಅದು ಮೇಷ ರಾಶಿಗೆ ಪ್ರಾರಂಭವಾಗುತ್ತದೆ ಶನಿಯು ಸುಮಾರು ಎರಡೂವರೆ ವರ್ಷಗಳ ಕಾಲ ಒಂದೇ ರಾಶಿಯಲ್ಲಿ ಉಪಸ್ಥಿತನಾಗಿರುವುದರಿಂದ ಇದು ಗ್ರಹಗಳ ನಡುವೆ ದೀರ್ಘವಾದ ಸಂಚಾರ ಅವಧಿಯನ್ನು ಹೊಂದಿದೆ ಇದು ಎಲ್ಲಾ ಜೀವಿಗಳ ಮೇಲೆ ಪ್ರಭಾವ ಬೀರುತ್ತದೆ ಶನಿಯು ರಾಶಿಗೆ ಪ್ರವೇಶಿಸುವುದರಿಂದ ಏಳೂವರೆ ಶನಿಯ ಮೊದಲ ಹಂತವು ಮೇಷರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ ಎರಡನೇ ಹಂತವು ರಾಶಿಯ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಅಂತಿಮ ಹಂತವು ರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ ಶನಿಯ ಧ್ಯೇಯ ಅಥವಾ ಅಶುಭ ತೊಂದರೆಯುಳ್ಳ ಅವಧಿ ಶನಿಯು ತೊಂದರೆ ಕೊಡುವ ಅವಧಿ ವಿಷಯದಲ್ಲಿ ವೃಶ್ಚಿಕ ರಾಶಿಯ ಧ್ಯೇಯವು ಅಂತ್ಯಗೊಳ್ಳುತ್ತದೆ ಮತ್ತು ರಾಶಿಗೆ ಪ್ರಾರಂಭವಾಗುತ್ತದೆ ಇದಲ್ಲದೆ ಕರ್ಕಾಟಕ ರಾಶಿಯವರಿಗೆ ಕಂಟಕ ಶನಿ ಮುಕ್ತಾಯವಾಗುತ್ತದೆ ಮತ್ತು ಇದು ಸಿಂಹ ರಾಶಿಯವರಿಗೆ ಪ್ರಾರಂಭವಾಗುತ್ತದೆ ಫೆಬ್ರವರಿ ಇಪ್ಪತ್ತೆರಡು ಎರಡ್ ಸಾವಿರ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಇಪ್ಪತ್ತ್ ಮೂರಕ್ಕೆ ಶನಿಯು ತನ್ನ ಅಷ್ಟಂಗತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ ಪ್ರವೇಶಿಸುತ್ತದೆ ಶನಿಯು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ರಾಶಿಗೆ ಈ ಸಂಚಾರವನ್ನು ಮಾಡಿದಾಗ ಅದು ಇನ್ನೂ ದಹನ ಸ್ಥಿತಿಯಲ್ಲಿ ಇರುತ್ತದೆ ಮತ್ತು ಈ ದಹನ ಸ್ಥಿತಿಯಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೆರಡು ಹೊಮ್ಮುತ್ತದೆ ಹೊರಹೊಮ್ಮುತ್ತದೆ ಶನಿಯ ಗಮನಾರ್ಹ ಪ್ರಭಾವವನ್ನು ಬೀರುತ್ತದೆ ಮೀನರಾಶಿಯಲ್ಲಿದ್ದಾಗ ಶನಿಯು ತನ್ನ ಹಿಮ್ಮುಖ ಚಲನೆಯನ್ನು ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಏಳು ಇಪ್ಪತ್ನಾಲ್ಕಕ್ಕೆ ಪ್ರಾರಂಭಿಸುತ್ತದೆ ಮತ್ತು ನವೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಏಳು ಇಪ್ಪತ್ತಾರಕ್ಕೆ ತನ್ನ ನೇರ ಚಲನೆಗೆ ಹಿಂತಿರುಗುತ್ತದೆ ಶಿಕ್ಷಕರಂತೆಯೇ ಶನಿಯು ನಮ್ಮ ಶಕ್ತಿಯನ್ನು ಸರಿಯಾಗಿ ಕೇಂದ್ರೀಕರಿಸ ಶಕ್ತಿಯನ್ನು ಸರಿಯಾಗಿ ಕೇಂದ್ರೀಕರಿಸಲು ಮತ್ತು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಲು ಪುನರ್ಜಿತ ಪುನರಾವರ್ತಿತ ಎಚ್ಚರಿಕೆಗಳ ಹೊರತಾಗಿಯೂ ನಮ್ಮ ತಪ್ಪು ಹಾದಿಯಲ್ಲಿ ಮುಂದುವರಿದರೆ ಶನಿಯು ಶಿಕ್ಷೆಯನ್ನು ನೀಡುವ ಅಧಿಕಾರವನ್ನು ಹೊಂದಿದ್ದಾನೆ ಗಡಿಯೊಳಗೆ ಕಾರ್ಯನಿರ್ವಹಿಸಲು ಮತ್ತು ನಮ್ಮ ಕೆಲಸದ ಮಹತ್ವವನ್ನು ಪ್ರಶಂಸಿಸಲು ಶನಿಯು ನಮಗೆ ಕಲಿಸುತ್ತದೆ ಬುದ್ಧಿವಂತಿಕೆಯನ್ನು ಸಂಕೇತಿಸುವ ಮತ್ತು ಗುರುವಿನ ಆಳ್ವಿಕೆಯ ಸಂಕೇತವಾದ ಮೀನರಾಶಿಗೆ ಶನಿಯು ಚಲಿಸುವಾಗ ಅದು ಗುರುವಿನ ನಕ್ಷತ್ರ ಪೂರ್ವ ಭಾದ್ರಪದ ತನ್ನದೇ ಆದ ನಕ್ಷತ್ರ ಉತ್ತರ ಭಾದ್ರಪದ ಮತ್ತು ಬುಧನ ನಕ್ಷತ್ರ ರೇವತಿ ನಕ್ಷತ್ರಗಳ ಮೂಲಕ ಸಾಗುತ್ತದೆ ನಿಮ್ಮ ರಾಶಿ ಚಕ್ರದ ಚಿಹ್ನೆಯ ಮೇಲೆ ಗಣನೀಯ ಪ್ರಭಾವವನ್ನು ಬೀರುವ ಈ ಸಾಗಣಿಯ ವಿಶೇಷವಾಗಿ ಮಹತ್ವದಾಗಿರುತ್ತದೆ ಮಹತ್ವದಾಗಿದೆ ಎಂದು ನಿರೀಕ್ಷಿಸಲಾಗಿದೆ ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ವೃತ್ತಿ ಉದ್ಯೋಗ ಮತ್ತು ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪ್ರಭಾವ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ವಿವರಗಳನ್ನು ತಿಳಿಯೋಣ ಓಂ ಶ್ರೀ ಗಣೇಶಾಯ ನಮಃ ನಮಸ್ಕಾರ ಪ್ರೀಕ್ಷಕರ ಶನಿ ಗೋಚಾರದಲ್ಲಿ ಮೀನರಾಶಿ ಸಂಚಾರವಾಗುತ್ತಿರುವಾಗ ಯಾವ ಒಂದು ಶುಭ ಅಶುಭ ಫಲ ಇದೆ ಎಂಬುದನ್ನು ಗಮನಿಸೋಣ ಇದಕ್ಕಿಂತ ಮುಖ್ಯವಾಗಿ ನೀವೇನು ತಿಳ್ಕೋಬೇಕು ಅಂದರೆ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ವೀಕ್ಷಣೆ ಏನಾದರೂ ಶನಿ ಮೇಲಿದ್ದರೆ ನಿಮ್ಮ ಸಾಡಿ ಸಾತು ನಿಮಗೆ ಏನು ತೊಂದರೆ ಕೊಡಬೇಕು ಅನ್ಕೊಂಡಿತ್ತೋ ಮೀನರಾಶಿಯವರಿಗೆ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಮೈನಸ್ ಆಗುತ್ತೆ ಇದೇ ರೀತಿ ಚತುರ್ಥ ಪಂಚಮ ಅಷ್ಟಮ ಶನಿ ಇರುವವರಿಗೆ ಕೆಟ್ಟ ಫಲನ ಆದಷ್ಟು ಕಮ್ಮಿ ಮಾಡ್ತಾನೆ ನಮ್ಮ ಗುರು ಭಗವಾನ ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಗಮನಿಸಿಕೊಳ್ಳಿ ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದರೂ ಪಂಚಮ ಚತುರ್ಥ ಅಷ್ಟಮ ಸಾಡೆ ಸಾತ ಅಂತ ಬರುತ್ತಲ್ಲ ಅಂತ ರಾಶಿಯವ್ರು ನಾನು ಹೇಳೋದೇನಪ್ಪ ಸಜೆಷನ್ ಅಂದ್ರೆ ಗುರು ವೀಕ್ಷಣೆ ಜನ್ಮ ಜಾತಕದಲ್ಲಿ ಇರೋದು ಒಂದು ದೊಡ್ಡ ವಿಷಯ ಏನಲ್ಲ ಬಟ್ ನೆಕ್ಸ್ಟ್ ಏನ್ ಆಲೋಚನೆ ಮಾಡಬೇಕು ಅಂದ್ರೆ ಬಿಂದುಗಳು ಅಂತ ಬರುತ್ತೆ ಎಷ್ಟೇ ಗುರು ವೀಕ್ಷಣೆ ಇದ್ರು ಅಷ್ಟಕ ವರ್ಗದಲ್ಲಿ ಗೋಚಾರದಲ್ಲಿ ಆಗ್ಲಿ ಅಥವಾ ಜನ್ಮ ಜಾತಕದಲ್ಲಿ ಬಿಂದುಗಳಿಲ್ಲ ಅಂತ ಅಂದಾಗ ಅದು ನಿಮಗೆ ಅಷ್ಟೊಂದು ಪರಿಣಾಮ ಕೊಡೋದಿಲ್ಲ ಕೆಲವೊಂದು ಲಗ್ನಗಳಿಗೆ ಕಾರಕನಾಗಿರುತ್ತಾನೆ ಅದನ್ನ ಗಮನಿಸ್ಕೋಬೇಕಾದ್ರೆ ವೃಷಭ ಮಿಥುನ ಕನ್ಯಾ ತುಲ ಮಕರ ಕುಂಭ ಈ ಲಗ್ನದವರಿಗೆ ಅಷ್ಟೊಂದಾಗಿ ಪೀಡೆ ಇರೋದಿಲ್ಲ ಯಾಕೆಂದ್ರೆ ಅದು ಲಗ್ನಕ್ಕೆ ಆತನು ಕರೆಕ್ಟ್ ಆಗ್ತೇನೆ ಮಿತ್ರನಾಗ್ತೇನೆ ಹಾಗಾಗಿ ಅಷ್ಟೊಂದಾಗಿ ಇರೋದಿಲ್ಲ ಇನ್ನಿತರೆ ಭಾವಗಳಲ್ಲಿ ಏನಾದರೂ ಬೇರೆ ಲಗ್ನಗಳಲ್ಲಿ ಯಾರೇ ಹುಟ್ಟಿದ್ರು ಅದು ಸ್ವಲ್ಪ ನೀವು ಗಮನಿಸ್ಕೋಬೇಕಾಗತ್ತೆ ನಾ ಹೇಳೋ ರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ನಮಸ್ಕಾರ ಪ್ರಯೋಗಿಸಿದ್ರೆ ಶನಿ ಗೋಚಾರ ಫಲ ಕನ್ಯಾರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ಶನಿ ಸಂಕ್ರಮಣ ಎರಡ್ ಸಾವಿರದ ಇಪ್ಪತ್ತೈದರ ಸಮಯದಲ್ಲಿ ಕನ್ಯಾ ರಾಶಿ ಸ್ಥಳೀಯರು ಶನಿಯು ತಮ್ಮ ಏಳನೇ ಮನೆಗೆ ಚಲಿಸುತ್ತದೆ ಮತ್ತು ಅದು ಐದನೇ ಮತ್ತು ಆರನೇ ಮನೆಗಳನ್ನು ಆಳುತ್ತದೆ ಈ ಅವಧಿಯ ದೀರ್ಘ ದೀರ್ಘಾವಧಿಯ ಪಾಲುದಾರಿಕೆಗಳು ಒತ್ತಿ ಹೇಳುತ್ತದೆ ಇದು ಪ್ರೇಮ ವಿವಾಹಗಳಿಗೆ ಸಂಭಾವ್ಯ ಅವಕಾಶಗಳಿಗೆ ಕಾರಣವಾಗುತ್ತದೆ ನೀವು ಪ್ರಸ್ತುತ ಸಂಬಂಧದಲ್ಲಿದ್ದರೆ ಅದು ಮದುವೆಗೆ ದಾರಿ ಮಾಡಿಕೊಡಬಹುದು ಮದುವೆ ವ್ಯಾಪಾರದ ಪ್ರಯತ್ನಗಳು ಅಥವಾ ಇತರ ಅಗತ್ಯ ವಿಷಯಗಳಿಗಾಗಿ ಬ್ಯಾಂಕ್ಗಳಿಂದ ಸಾಲವನ್ನು ಪಡೆಯಬಹುದು ಬ್ಯಾಂಕ್ಗಳಿಂದ ಸಾಲವನ್ನು ಪಡೆಯುವುದು ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಫಲಪ್ರದವಾಗಿರುವ ಸಾಧ್ಯತೆ ಇದೆ ಅಂದರೆ ಬ್ಯಾಂಕ್ನಲ್ಲಿ ಸಾಲ ತಗೊಂಡ್ರೆ ಅದು ಫಲಪ್ರದವಾಗುತ್ತದೆ ಒಂಬತ್ತನೇ ಮೊದಲ ಮತ್ತು ನಾಲ್ಕನೇ ಮನೆಗಳ ಮೇಲೆ ಶನಿಯ ಪ್ರಭಾವವು ವ್ಯಾಪಕ ಪ್ರಯಾಣದ ಸಾಧ್ಯತೆಗಳನ್ನು ಸೂಚಿಸುತ್ತದೆ ಇದು ಆಯಾಸವಾಗಿದ್ದರೂ ಮಾನಸಿಕ ಶಾಂತಿಯನ್ನು ತರುತ್ತದೆ ಜುಲೈನಿಂದ ನವೆಂಬರ್ವರೆಗೆ ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಬಹುದು ಇದು ಮನೆಯ ವಾತಾವರಣದ ಮೇಲೆ ಪರಿಣಾಮ ಬೀರುತ್ತದೆ ಈ ಹಂತದಲ್ಲಿ ತಾಳ್ಮೆ ಮತ್ತು ಸಂಬಂಧಗಳನ್ನು ಚಾತುರ್ಯದಿಂದ ನಿರ್ವಹಿಸುವುದು ಅತ್ಯಗತ್ಯವಾಗಿರುತ್ತದೆ ಈ ಸಂಚಾರವು ದೀರ್ಘಾವಧಿಯ ಹೂಡಿಕೆಗಳು ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ಉದ್ಯಮಗಳನ್ನು ಬೆಂಬಲಿಸುತ್ತದೆ ವೈವಾಹಿಕ ಸಂಬಂಧಗಳಲ್ಲಿ ಏರಿಳಿತಗಳು ಉಂಟಾಗಬಹುದು ಇದು ನಿರಂತರ ವೈವಾಹಿಕ ಸಂತೋಷಕ್ಕಾಗಿ ಪ್ರಾಮಾಣಿಕತೆ ಮತ್ತು ನಿಷ್ಠೆಯನ್ನು ಕಾಪಾಡಿಕೊಳ್ಳುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ ಪರಿಹಾರ ಶನಿವಾರದಂದು ಕೊಡೆಗಳನ್ನು ದಾನ ಮಾಡಿ ಕನ್ಯಾ ರಾಶಿಯವರು